ಕಾರವಾರ ನಗರದ ಹಬ್ಬುವಾಡದಿಂದ ಶಿರವಾಡದ ರೈಲ್ವೆ ನಿಲ್ದಾಣದವರೆಗೆ ಸಂಪೂರ್ಣವಾಗಿ ರಸ್ತೆ ಹದಗೆಟ್ಟಿದ್ದು, ರಸ್ತೆ ತುಂಬೆಲ್ಲ ಗುಂಡಿ ಬಿದ್ದಿದೆ. ಕೂಡಲೇ ರಸ್ತೆ ದುರಸ್ತಿ ಮಾಡುವಂತೆ ಆಗ್ರಹಿಸಿ ಆಟೋ ರಿಕ್ಷಾ ಯೂನಿಯನ್ ವತಿಯಿಂದ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಯಿತು.
ಹಬ್ಬುವಾಡ ಶಿರವಾಡ ಈ ರಸ್ತೆಯಲ್ಲಿ ಸಂಚರಿಸುವ ತ್ರಿಚಕ್ರ ವಾಹನ ಹಾಗೂ ದ್ವಿಚಕ್ರ ವಾಹನ ಸವಾರರು ಜೀವ ಭಯದಲ್ಲೇ ಸಂಚರಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದು ಜನನಿಬಿಡ ರಸ್ತೆಯಾಗಿದ್ದು, ರೈಲ್ವೆ ನಿಲ್ದಾಣ, ಶಾಲೆಗಳು ಹಾಗೂ ಕೈಗಾ ಅಣು ವಿದ್ಯುತ್ ಸ್ಥಾವರಕ್ಕೆ ಹೋಗುವ ರಸ್ತೆಯಾಗಿದ್ದರೂ ಇದು ಸಂಪೂರ್ಣವಾಗಿ ಹದಗೆಟ್ಟಿದೆ. ಈ ರಸ್ತೆಯನ್ನು ಆದಷ್ಟು ಬೇಗ ಡಾಂಬರೀಕರಣ ಮಾಡಬೇಕು ಎಂದು ಆಗ್ರಹಿಸಿದರು.
ನ್ಯಾಯ ಬೇಕು. ಯಾತಕ್ಕಾಗಿ ಹೋರಾಟ? ರೋಡಿಗಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ರೋಡಿಗಾಗಿ ಹೋರಾಟ. ಎಲ್ಲರಿಗೂ ಹೋರಾಟ, ಎಲ್ಲವರೆಗೆ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ಅನ್ಯಾಯ, ಅನ್ಯಾಯ, ಅಯ್ಯಯ್ಯೋ, ಅಯ್ಯಯ್ಯೋ, ಅನ್ಯಾಯ, ಅನ್ಯಾಯ. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಅನ್ಯಾಯ ಬೇಕು. ರೋಡಿಗಾಗಿ ಹೋರಾಟ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಆಟೋ ಚಾಲಕರ ಪರಿಸ್ಥಿತಿಯಂತೂ ಶೋಚನೀಯ ಸ್ಥಿತಿಗೆ ತಲುಪಿದ್ದು, ಹಾಳಾದ ರಸ್ತೆಯಿಂದಾಗಿ ನಮ್ಮ ದಿನನಿತ್ಯದ ದುಡಿಮೆಯನ್ನ ಆಟೋ ರಿಕ್ಷಾ ದುರಸ್ತಿಗೆ ಖರ್ಚಾಗುತ್ತಿದೆ. ವಾಹನ ಸವಾರರು ರಸ್ತೆಯ ಮೇಲಿನ ಹೊಂಡ ಗುಂಡಿಯನ್ನ ತಪ್ಪಿಸಲು ಹೋಗಿ ಅಪಘಾತ ಸಂಭವಿಸಿದೆ. ಆದ ಕಾರಣ ಜಿಲ್ಲಾಧಿಕಾರಿ ಖುದ್ದಾಗಿ ಈ ಹಬ್ಬುವಾಡದಿಂದ ರೈಲ್ವೆ ನಿಲ್ದಾಣದವರೆಗಿನ ರಸ್ತೆಯ ದುಸ್ಥಿತಿಯನ್ನು ಪರಿಶೀಲಿಸಿ ಅತಿ ಶೀಘ್ರದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ರಸ್ತೆಯನ್ನ ಡಾಂಬರೀಕರಣಗೊಳಿಸಲು ಸೂಚಿಸಬೇಕು ಎಂದು ಆಗ್ರಹಿಸಿದರು. ಒಂದು ವೇಳೆ ಮುಂದಿನ 10 ದಿವಸದೊಳಗೆ ಈ ಸಮಸ್ಯೆ ಬಗೆಹರಿಯದಿದ್ದಲ್ಲಿ ಸಾರ್ವಜನಿಕರೊಂದಿಗೆ ಸೇರಿ ರಾಸ್ತಾ ರೋಕೋ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಕಾರವಾರ ನಗರದಿಂದ ರೈಲ್ವೆ ಸ್ಟೇಷನ್ಗೆ ಹೋಗುವ ರೋಡ್ನಲ್ಲಿ ತುಂಬ ಹೊಂಡ ಬಿದ್ದು ಸಿಕ್ಕಾಪಟ್ಟೆ ಹದಗೆಟ್ಬಿಟ್ಟಿದೆ ರೋಡು. ಆದ್ದರಿಂದ ಪ್ಯಾಸೆಂಜರ್ ತರಲಿಕ್ಕೆ ತುಂಬ ತೊಂದರೆ ಆಗ್ತಾ ಇದೆ ಒಂದು. ಮತ್ತು ಇದರ ಹಿಂದೆ 2 ತಿಂಗಳ ಹಿಂದೆ ನಾವು ಮನವಿಯನ್ನೆಲ್ಲ ಕೊಟ್ಟಿದ್ದೇವೆ DCA ಕಚೇರಿಗೆ ಮತ್ತು ಲೋಕೋಪಯೋಗಿ ಮುನ್ಸಿಪಾಲ್ಟಿ ಮತ್ತು PW ಎಲ್ಲವರಿಗೂ ಅಧಿಕಾರಿಗಳಿಗೆ ಕೊಟ್ಟಿದ್ದೇವೆ. ಇನ್ನುವರೆಗೆ ಯಾವುದೋ ಒಂದು ಟೆಂಡರ್ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳ್ತಾರೆ ಹೊರತು ಬಿಟ್ಟು ಟೆಂಡರಿಂದ ಯಾವುದೋ ಕೆಲಸ ಕಾರ್ಯಕ್ರಮಗಳನ್ನು ಆದದ್ದು ಇರುವುದಿಲ್ಲ. ಇನ್ನುವರೆಗೂ ಯಾವ 2 ತಿಂಗಳಾಯಿತು, ನಾವು ಅರ್ಜಿ ಕೊಟ್ಟು ಸಾಧಾರಣ 4 ಅರ್ಜಿಗಳಾಗಿದ್ದೇವೆ ಮತ್ತು ಮನವಿಯನ್ನು ಕೊಟ್ಟಿದ್ದೇವೆ. ಯಾವುದಕ್ಕೂ ಯಾವ ಕಾರ್ಯಕ್ರಮಗಳನ್ನು ಇನ್ನೂವರೆಗೂ ಆಚರಣೆ ಆಗಲಿಲ್ಲ. ರೋಡಿನ ತೊಂದರೆಯಿಂದ ಹಲವಾರು ಜನರಿಗೆ ಅನಾನುಕೂಲ ಆಗಿ ಚಿಕ್ಕ ಬೈಕ್, 2 ವೀಲರ್ಸ್ ಎಷ್ಟೋ ಆಕ್ಸಿಡೆಂಟ್ಗಳನ್ನಾಗಿ ತುಂಬ ಜನ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಇದ್ದಾರೆ. ಹಲವು ಗರ್ಭಿಣಿ ಡೆಲಿವರಿ ಕೇಸ್ಗಳನ್ನು ಕೂಡ ಅನಾಹುತವಾಗಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ ಬಂದಿದೆ ಇಲ್ಲಿ. ಈ ರೋಡಿಗೆ ಯಾರೂ ಸಹ ಯಾವ ಅಧಿಕಾರಿನೂ ಕೂಡ ಕ್ರಮ ಕೈಗೊಳ್ತಾ ಇಲ್ಲ. ಯಾಕೆ ಅಂತ ನಾವು 2 ತಿಂಗಳ ಹಿಂದೆ ತಂದಿದ್ದೇವೆ.
ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ.
ಪ್ರತಿಯೊಬ್ಬ ಅಧಿಕಾರಿ, ಜಿಲ್ಲಾ ಅಧಿಕಾರಿಗಳ ಗಮನಕ್ಕೂ ತಂದಿದ್ದೇವೆ, ಲೋಕಾಯುಕ್ತ ಅಧಿಕಾರಿಗಳ, ಶಾಸಕರ ಅಧಿಕಾರಿಗಳಿಗೆ ತಂದಿದ್ದೇವೆ ಮತ್ತು ಮುನ್ಸಿಪಾಲ್ಟಿ ಅಧಿಕಾರಿಗಳಿಗೂ ತಿಳಿಸಿದ್ದೇವೆ. ಮುನ್ಸಿಪಾಲ್ಟಿ ಅಧಿಕಾರಿಗಳಿಗೆ ಎರಡು ಮೂರನೇ ಸಲ ಕಳಿಸ್ತಾ ಇದ್ದೇವೆ. ಅದಕ್ಕೆ ಯಾವ ಅಧಿಕಾರಿಗಳು ಇದನ್ನು ಗಮನ ಕೊಡ್ತಾ ಇಲ್ಲ. ಕಾರಣ ಏನಂತೂ ತಿಳಿಯುವುದಿಲ್ಲ. ಮತ್ತು ಎಲ್ಲರಿಗೂ ಕಾಂಟ್ರಾಕ್ಟ್ ಕೊಟ್ಟಿದ್ದೇವೆ ಅಂತ ಹೇಳ್ತಾರೆ, ಆದರೆ ಇನ್ನುವರೆಗೆ ಯಾವುದೂ ಕೆಲಸಗಳನ್ನ ಆದದ್ದು ಇರುವುದಿಲ್ಲ.
ನಿಮಗೆ ನಿಮ್ಮ ಆಗ್ರಹ ಏನೀಗ?
ನಾವು ಈಗ ಏನು ಮಾಡಬೇಕಂತ, ನಾವು ಪ್ರತಿ ದಿವಸ ಈ ರೋಡಿನಲ್ಲಿ ಹೋಗಿ ನಮ್ಮ ಇಡೀ ಪೂರ ಜೀವನ ಪೂರ ಮುಪ್ಪಾಗ್ತಾ ಹೋಗ್ತಾ ಇದೆ. ಆದ ಕಾರಣದಿಂದ ಈಗ ನಾವು ಮುಂದಿನ ಅಲ್ಲಿ ಜಾಗದಲ್ಲಿ ನಾವೆಲ್ಲ ಪ್ರತಿಭಟನೆ ಮಾಡಿ ನಾವು ಆಟೋಗಳನ್ನೆಲ್ಲ ಬ್ಲಾಕ್ ಮಾಡಿ ಇಡ್ತೇವೆ.
ಮಂಜುನಾಥ್ ಪೂಜಾರಿ, ಗೋಪಾಲಗೌಡ, ಸದಾನಂದ ನಾಯ್ಕ್, ಸಂಜಯ್ ಲೂಲೇಕರ್, ಸತೀಶ್ ಬಾಡ್ಕರ್, ಗಜಾನನ್ ಗೋವೇಕರ್, ರಾಜೇಶ್ ಹರಿಕಂತ್ರ, ಸಂದೀಪ್ ಕಡವಾಡ್ಕರ್, ಬಬನ್ ಸೇಜ್ವಾಡ್ಕರ್, ನಾಗರಾಜ್ ನಾರ್ವೇಕರ್ ಇದ್ದರು. Canara plus news, Karwar.